ಸ್ವಾಗತ Sloka Quiz Kannada ಗೆ. ಇಂದಿನ ವಿಶೇಷ ಶ್ಲೋಕ ಪ್ರಶ್ನೋತ್ತರ. ಒಟ್ಟು 10 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೂ 4 ಆಯ್ಕೆಗಳಿರುತ್ತೆ. ನಿಮ್ಮ ಉತ್ತರವನ್ನು ಕಮೆಂಟ್ ಮಾಡಿ. ಸರಿ ಹೇಳಿದರೆ ನೀವು ಭಕ್ತಿ ಜ್ಞಾನದಲ್ಲಿ ಅಗ್ರಗಣ್ಯರು ಅಂತ ತಿಳಿಯೋಣ ಬನ್ನಿ. ಮೊದಲನೇ ಪ್ರಶ್ನೆ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ. ಈ ಶ್ಲೋಕನ ಪೂರ್ಣಗೊಳಿಸಿ. 4 ಆಪ್ಷನ್ ಇದೆ, ಕಮೆಂಟಲ್ಲಿ ಉತ್ತರ ಕೊಡಿ. ಸರಿಯಾದ ಉತ್ತರ ಬಿ. ಎರಡನೇ ಪ್ರಶ್ನೆ, ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ. ಉತ್ತರ ನಿಮಗೆ ಗೊತ್ತಿದೆ, ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಎ. ಮೂರನೇ ಪ್ರಶ್ನೆ, ಗಂಗೇ ಚ ಯಮುನೇ ಚೈವ ಗೋದಾವರಿ ಸರಸ್ವತಿ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಬಿ. ನಾಲ್ಕನೇ ಪ್ರಶ್ನೆ, ಭದ್ರಂ ಕರ್ಣೇಭಿ ಶೃಣುಯಮ ದೇವ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಸಿ. ಐದನೇ ಪ್ರಶ್ನೆ, ತ್ವಮೇವ ಮಾತಾ ಚ ಪಿತಾ ತ್ವಮೇವ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಆಪ್ಷನ್ ಡಿ. ಆರನೇ ಪ್ರಶ್ನೆ, ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಎ. ಪ್ರಶ್ನೆ 7, ಕರುಣಾ ಸಿಂಧು ದೀನಬಂಧು ಲೋಕನಾಥ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಬಿ. ಪ್ರಶ್ನೆ 8, ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡ್ತಾಯಿರಿ. ಸರಿಯಾದ ಉತ್ತರ ಡಿ. ಒಂಬತ್ತನೇ ಪ್ರಶ್ನೆ, ಅಚ್ಯುತಂ ಕೇಶವಂ ರಾಮನಾರಾಯಣಂ. ನಿಮಗೆ ಉತ್ತರ ಗೊತ್ತೇ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಉತ್ತರ ಕಮೆಂಟಲ್ಲಿ ಕೊಡಿ. ಸರಿಯಾದ ಉತ್ತರ ಸಿ. ಈ ವಿಡಿಯೋ ಕೊನೆಯ ಪ್ರಶ್ನೆ, ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯತಂ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸರಿಯಾದ ಉತ್ತರ ಎ.